ಹಲೋ ಸ್ನೇಹಿತರೆ, ಒಂದು ಗುಡ್ ನ್ಯೂಸು. ಸ್ನೇಹಿತರೆ, gramaone ಕೇಂದ್ರ ತೆರೆಯಲು ಅರ್ಹರಿಂದ ಅರ್ಜಿ ಆಹ್ವಾನ. ನಿಮ್ಮ ಊರು, ನಿಮ್ಮ ಗ್ರಾಮ, ಊರಿನಲ್ಲೇ ಕೆಲಸ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ gramaone ಕೇಂದ್ರವನ್ನು ತೆರೆಯಲು ಆಸಕ್ತಿ ಹೊಂದಿರುವಂತಹ ಯುವಕ ಯುವತಿಯರಿಗೆ ಮಾಹಿತಿಯನ್ನು ತಿಳಿಸಲಾಗುತ್ತಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ವಿವಿಧ ಇಲಾಖೆಗಳ ಸೇವೆಗಳನ್ನು ಹಾಗೂ ಯೋಜನೆಗಳನ್ನು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗ್ರಾಮೀಣ ಭಾಗದ ಜನರಿಗೆ ದೊರಕಿಸಿ ಕೊಡುವ ಸಲುವಾಗಿ gramaone ಎಂಬ ಕೇಂದ್ರ ಎನ್ನುವ ಯೋಜನೆಯನ್ನು ಜಾರಿಗೆ ತಂದಿದೆ. ಸ್ನೇಹಿತರೆ, ಇದೇ ತರಹದ ಹೊಸ ಅಪ್ಡೇಟ್ಸ್ಗಳ ಬಗ್ಗೆ ಮತ್ತು ರೇಷನ್ ಕಾರ್ಡ್ಗಳ ಬಗ್ಗೆ, ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯದ ಇತರೆ ಸರ್ಕಾರಿ ಯೋಜನೆಗಳ ಬಗ್ಗೆ ಮಾಹಿತಿ ತಿಳಿಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, gramaone ಮೂಲಕ ಬಹುತೇಕ ಸೇವೆಗಳನ್ನು ಜನರು ಹೆಚ್ಚಿನ ಹಣ ಹಾಗೂ ಸಮಯದ ವ್ಯರ್ಥವಿಲ್ಲದೆ ತಮ್ಮ ಅನುಕೂಲತೆಯೆಂದೇ ತಮ್ಮ ಮನೆ ಬಾಗಿಲಿಗೆ ಪಡೆದುಕೊಳ್ಳುತ್ತಿದ್ದಾರೆ. ಸದ್ಯ ಇದೇ gramaone ಕೇಂದ್ರಗಳು ಸಹ ತಮ್ಮ ವ್ಯಾಪ್ತಿಯನ್ನು ದಿನದಿಂದ ದಿನಕ್ಕೆ ವಿಸ್ತರಿಸಿಕೊಂಡು ಸಾಕಷ್ಟು ಅನುಕೂಲತೆಯನ್ನು ಜನತೆಗೆ ಮಾಡಿಕೊಡುತ್ತೇವೆ. ರಾಜ್ಯಾದ್ಯಂತ ಈಗಾಗಲೇ ಶೇಕಡವಾರು ಗ್ರಾಮಗಳಲ್ಲಿ ಈ ಕೇಂದ್ರಗಳು ತೆರೆಯಲಾಗಿದ್ದು, ಈ ಯೋಜನೆಗೆ ಇನ್ನುಳಿದ ಭಾಗದಲ್ಲಿ ಶೀಘ್ರವೇ ಚಾಲನೆ ನೀಡಲು ಸರ್ಕಾರ ಕ್ರಮ ಕೈಗೊಳ್ಳುತ್ತಿದೆ. gramaone ಕೇಂದ್ರ ತೆರೆಯಲು ಅರ್ಜಿ ಆಹ್ವಾನ. ಹೌದು ಸ್ನೇಹಿತರೆ, ಕೆಲವೊಂದು ಭಾಗಗಳಲ್ಲಿ gramaone ಕೇಂದ್ರಗಳನ್ನು ತೆರೆಯಲು ಯೋಜನೆಗೆ ಚಾಲನೆ ನೀಡಲು ಸರ್ಕಾರ ಕ್ರಮ ಕೈಗೊಳ್ಳುತ್ತಿದೆ. ಇದೇ ಹಾದಿಯಲ್ಲಿ ಇದೀಗ ಶಿವಮೊಗ್ಗ ಜಿಲ್ಲೆಯ ಸಾಗರ ಮತ್ತು ತೀರ್ಥಹಳ್ಳಿ ತಾಲೂಕಿನ ಕೆಲವು ಗ್ರಾಮ ಪಂಚಾಯಿತಿಗಳಲ್ಲಿ gramaone ಕೇಂದ್ರಗಳನ್ನು ತೆರೆಯಲು ಅರ್ಜಿ ಆಹ್ವಾನವನ್ನು ಮಾಡಿರುವುದರ ಬಗ್ಗೆ ಶಿವಮೊಗ್ಗ ಜಿಲ್ಲೆಯ ಜಿಲ್ಲಾಧಿಕಾರಿಯಾದ ಗುರುದತ್ತ ಹೆಗಡೆಯವರು ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. gramaone ಕೇಂದ್ರ ತೆರೆಯಲು ಸ್ಥಳಗಳು ಈ ರೀತಿ ಇವೆ. ತಲವಾಟ 1 gramaone ಸ್ಥಾಪಿಸಬಹುದು. SS Mog 1, Ullur 1, Harogolige 1, Aralasurali 1, Basavani 1, Heddur 1. ಹೌದು ಸ್ನೇಹಿತರೆ, ಅರ್ಜಿಯನ್ನು ಸಲ್ಲಿಸಲು ಕೆಲವೊಂದು ಅರ್ಹತೆಗಳು ಇರುತ್ತವೆ. ಆ ಅರ್ಹತೆಗಳ ಬಗ್ಗೆ ನಾವು ನೋಡೋಣ. ಸ್ನೇಹಿತರೆ, gramaone ಕೇಂದ್ರಗಳನ್ನು ತೆರೆಯಲು ಕೆಲವೊಂದು ಅರ್ಹತೆಗಳನ್ನು ಮತ್ತು ಕಂಡೀಷನ್ಗಳನ್ನು ತಿಳಿದಿರಬೇಕು. ಅವುಗಳೆಂದರೆ ಮಾಹಿತಿ ತಂತ್ರಜ್ಞಾನ ರಹಿತ ಮೂಲ ಸೌಕರ್ಯದ ಅವಶ್ಯಕತೆಗಳು. ಸ್ನೇಹಿತರೆ, ಮೊದಲನೆಯಾಗಿ gramaone ಕೇಂದ್ರಗಳು ಒಂದು ಕೌಂಟರ್ ಉಳ್ಳ ಕನಿಷ್ಠ 100 ಚದರ ಅಡಿಗಳ ಅಳತೆಯನ್ನು ಹೊಂದಿರಬೇಕು. ಗ್ರಾಹಕರು ಕುಳಿತುಕೊಳ್ಳಲು 4 ಕುರ್ಚಿಗಳನ್ನು ಹೊಂದಿರಬೇಕು. ಪಂಚಾಯತ್ ಮೂಲಕ ಸ್ಥಾಪಿಸಲಾಗಿರುವ ಕೇಂದ್ರವು ವಿಶೇಷ ವಿಭಜನೆ ಪಾರ್ಟಿಷನ್ ಹೊಂದಿರಬೇಕು. ಸ್ನೇಹಿತರೆ, ಬ್ರ್ಯಾಂಡಿಂಗ್ ಮುದ್ರಗಳು ಬ್ರ್ಯಾಂಡಿಂಗ್ ಗುಣಮಟ್ಟದ ರೀತಿಯಲ್ಲಿಯೇ ಇರಬೇಕಾಗುತ್ತದೆ. ಕೇಂದ್ರಗಳು ಸ್ವಚ್ಛ ಮತ್ತು ಅಚ್ಚುಕಟ್ಟಾಗಿ ಇರಿಸಿಕೊಳ್ಳಬೇಕು. ಕೊಠಡಿಯ ನೆಲಹಾಸು ಗ್ರಾನೈಟ್ ಅಥವಾ ಟೈಲ್ಸ್ನಿಂದ ಕೂಡಿರಬೇಕು. RCC ಮೇಲ್ಛಾವಣಿ ಹೊಂದಿರಬೇಕು. ಸಿಮೆಂಟ್ ಅಥವಾ ಇಟ್ಟಿಗೆ ಕಲ್ಲಿನಿಂದ ಗೋಡೆಗಳು ನಿರ್ಮಾಣವಾಗಿರಬೇಕು. ಯಾವುದೇ ಭಾಗದಲ್ಲಿಯೂ ಕೂಡ ನೀರು ಸೋರಿಕೆಯಾಗಬಾರದು. ಉತ್ತಮ ಗಾಳಿ ಬೆಳಕಿನ ವ್ಯವಸ್ಥೆ ಕೊಠಡಿಯಲ್ಲಿ ಇರಬೇಕು.
ಹೊರಗಡೆ ವಾಹನ ನಿಲುಗಡೆ ಬೋರ್ಡ್ಗಳನ್ನು ಪ್ರದರ್ಶಿಸುವುದು, ಹೀಗೆ ಹೆಚ್ಚಿನ ಅವಕಾಶವನ್ನು ಹೊಂದಿರಬೇಕು. ಸ್ನೇಹಿತರೆ, ಹಾಗಾದರೆ ಪೀಠೋಪಕರಣಗಳು ಗ್ರಾಮವನ್ಗಳಲ್ಲಿ ಏನೇನು ಇರಬೇಕು? ಮೊದಲನೆಯಾಗಿ ಸ್ನೇಹಿತರೆ, ನಿಮಗೆ ಗೊತ್ತಿದೆ, ಕಂಪ್ಯೂಟರ್ ಟೇಬಲ್ ಇರಬೇಕು, ಕಂಪ್ಯೂಟರ್ ಇರಬೇಕು, ಪ್ರಿಂಟರ್ ಟೇಬಲ್ ಇರಬೇಕು, CCTV ಮತ್ತು LCD TV ಇರಬೇಕು, ಆಪರೇಟರ್ ಕುರ್ಚಿ ಇರಬೇಕು. ಸ್ನೇಹಿತರೆ, ಅದೇ ರೀತಿ ಒಂದು ಪ್ರಿಂಟರ್ ಲ್ಯಾಮಿನೇಷನ್ ಇದ್ದರೆ ಸಾಕು. ಸ್ನೇಹಿತರೆ, ಮಾಹಿತಿ ತಂತ್ರಜ್ಞಾನ ಮೂಲಕ ಸೌಕರ್ಯಗಳು: desktop, biometric scanner, web camera, WiFi receiver, ವಿವಿಧ ಕಾರ್ಯಕಾರಿ ಪ್ರಿಂಟರ್ ಮತ್ತು ಸ್ಕ್ಯಾನರ್, ಅಂತರ್ಜಾಲ ಸಂಪರ್ಕ, ಅಂತರ್ಜಾಲ ಸೇವೆ ಒದಗಿಸುವುದರಿಂದ ಹೊಂದಿರಬೇಕು. ಯಾವುದೇ ರೀತಿ ವೃತ್ತಿ ರಕ್ತತೆಯಿಂದ ಸೇವೆಗಳಿಗೆ ಅಂತರ್ಜಾಲ ಸಂಪರ್ಕ ವ್ಯವಸ್ಥೆಯು ಅಡ್ಡಿ ಉಂಟಾಗಬಾರದು. ಸ್ನೇಹಿತರೆ, ಹಾಗಾದರೆ ಈ ಒಂದು ಗ್ರಾಮವನ್ ಅರ್ಜಿ ಸಲ್ಲಿಸಲು ಯಾವೆಲ್ಲ ಅರ್ಹತೆಗಳು ಬೇಕು? ಮೊದಲನೆಯಾಗಿ ಸ್ನೇಹಿತರೆ, ದ್ವಿತೀಯ PUC ಆಗಿರಬೇಕು, ಡಿಪ್ಲೊಮಾ, ITI ಪದವಿ, ಸ್ನಾತಕೋತ್ತರ ಪದವಿ ಉತ್ತೀರ್ಣರಾದವರು ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೆ ಕಂಪ್ಯೂಟರ್ ಜ್ಞಾನ ಕಡ್ಡಾಯ ಇರಬೇಕು. 1ರಿಂದ 2 ಲಕ್ಷ ಬಂಡವಾಳ ಹೂಡಿಕೆ ಮಾಡುವಂತಹ ಸಾಮರ್ಥ್ಯ ಅರ್ಜಿದಾರರ ಹೊಂದಿರಬೇಕು. ಪೊಲೀಸ್ ತಪಾಸಣಾ ಪ್ರಮಾಣ ಪತ್ರ ಸಲ್ಲಿಸಬೇಕು. ಪೊಲೀಸ್ ವೆರಿಫಿಕೇಷನ್ ಸರ್ಟಿಫಿಕೇಟ್ ಕೂಡ ಕಡ್ಡಾಯವಾಗಿ ಸಲ್ಲಿಸಬೇಕಾಗಿರುತ್ತದೆ. ಸಮುಚ್ಚಯ ಯಾವು ಕೇಂದ್ರ ಸ್ಥಾನದಲ್ಲಿ ಇರಬೇಕು ಮತ್ತು ಸುಲಭವಾಗಿ ಸಾರ್ವಜನಿಕರು ಸಂಪರ್ಕಿಸುವ ಸ್ಥಳದಲ್ಲಿ ಇರಬೇಕು. ಸ್ನೇಹಿತರೆ, ಅರ್ಜಿ ಸಲ್ಲಿಸಲು ನಾನು ಒಂದು ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಕೆಳಗಡೆ ಒಂದು ಲಿಂಕನ್ನು ಕೊಟ್ಟಿರ್ತೀನಿ. ಆ ಲಿಂಕನ್ನು ನೀವು ಉಪಯೋಗಿಸಿ ಅರ್ಜಿಯನ್ನು ಹಾಕಬಹುದು. ಸ್ನೇಹಿತರೆ, ಅರ್ಜಿ ಶುಲ್ಕ ಕೇವಲ 100 ರೂಪಾಯಿ ಇರುತ್ತದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 15 ಸೆಪ್ಟೆಂಬರ್ 2024. ಹೀಗೆ ಕರ್ನಾಟಕ ಸರ್ಕಾರವು ತನ್ನ ಪ್ರಮುಖ ಜಿಲ್ಲೆಗಳಲ್ಲಿ ಗ್ರಾಮವನ್ ಕೇಂದ್ರಗಳನ್ನು ಪ್ರಾರಂಭ ಮಾಡಲು ಯೋಜನೆ ರೂಪಿಸಿದ್ದು, ಇದೀಗ ಶಿವಮೊಗ್ಗ ಜಿಲ್ಲೆಯಲ್ಲಿ ಗ್ರಾಮವನ್ ಕೇಂದ್ರಗಳನ್ನು ಪ್ರಾರಂಭ ಮಾಡಲು ಅರ್ಜಿಯನ್ನು ಆಹ್ವಾನಿಸಿದೆ. ಸ್ನೇಹಿತರೆ, ಹಾಗಾಗಿ ನಿಮ್ಮ ಸ್ನೇಹಿತರಿಗೆ ಒಂದು ಮಾಹಿತಿ ಉಪಯೋಗ ಇರುವವರಿಗೂ ಇತರೆ ಸ್ನೇಹಿತರನ್ನು ಶೇರ್ ಮಾಡಿ ಹಾಗೂ ಮತ್ತು ಬೇರೆ ಜಿಲ್ಲೆನವರಿಗೂ ಕೂಡ ಈ ಒಂದು ಅಪ್ಡೇಟ್ ಬಂದ ನಂತರ ನಾನು ವಿಡಿಯೋನಲ್ಲಿ ಅಪ್ಡೇಟ್ ಮಾಡ್ತೀನಿ. ಸ್ನೇಹಿತರೆ, ಬೇರೆ ಜಿಲ್ಲೆನವರು ಕೂಡ ನಮಗೆ ಕಮೆಂಟ್ಸ್ ಮಾಡಿ, ನಿಮಗೆ ಅವಶ್ಯಕತೆ ಇದ್ದರೆ ಈ ಒಂದು ಯೋಜನೆಯ ಬಗ್ಗೆ ಗ್ರಾಮವನ್ ಸೆಂಟರ್ ನಿಮಗೆ ಬೇಕಂದರೆ. ಸ್ನೇಹಿತರೆ, ಗ್ರಾಮವನ್ ಸೆಂಟರ್ ಇದ್ದರೆ ನೀವು ರೇಷನ್ ಕಾರ್ಡನ್ನು ಮಾಡಬಹುದು. ಸರ್ಕಾರದ ಸೌಲಭ್ಯಗಳು ಪ್ರತಿಯೊಂದು ನೀವು ಸರ್ಕಾರದಿಂದ ಬರುವಂತಹ ಯೋಜನೆಗಳು ನೀವು ಗ್ರಾಮವನ್ ಕೇಂದ್ರಗಳಲ್ಲಿ ಮಾಡಬಹುದು. ಸ್ನೇಹಿತರೆ, ಯಾರಿಗೆ ಇಷ್ಟ ಇದೆ ಅವರು ತಕ್ಷಣ ಅರ್ಜಿಯನ್ನು ಸಲ್ಲಿಸಿ. ಸ್ನೇಹಿತರೆ, ಇದೇ ತರಹದ ಹೊಸ ಅಪ್ಡೇಟ್ಸ್ಗಳನ್ನು ಪಡೆಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching this video.